ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನಲ್ಲಿ ಏನು ಯಾವ್ಯಾವ ಗಿಡ ಸ್ವಲ್ಪ ಪ್ರೂನ್ ಮಾಡಬೇಕು, ಯಾವ್ಯಾವ ಗಿಡ ಅಂತ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ವಿಡಿಯೋಗಳು ಇಷ್ಟ ಆಯಿತು ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾಯಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸಬ್ರು ಯೂಟ್ಯೂಬರ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂಗಿದ್ರೆ ಇನ್ನು ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಕೌಂಟ್ ಆಗಲ್ಲ. ಇದು ಹೊಸಬ್ರಿಗೆ ಹೇಳ್ತಾ ಇದ್ದೀನಿ, ಹಳಬ್ರಿಗೆ ಗೊತ್ತಿರುತ್ತೆ. ಅದರಿಂದ ಅವ್ರು ಪೂರ್ತಿ ಫಸ್ಟ್ ಸರಿ ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಆಗಲ್ಲ. ಅದರಿಂದ ಹೇಳ್ತಾ ಇದ್ದೀನಿ ನೋಡಿ. ಇದೆಲ್ಲ ಈ ಕಡೆ ಎಲ್ಲ ಕಣಗಲ್ ಗಿಡ, ಹುಣಸೆ ಗಿಡ, ಆಮೇಲೆ ಬೇವಿನ ಗಿಡ ಎಲ್ಲ ಇಟ್ಟಿದ್ದೀನಲ್ಲ. ಆಮೇಲೆ ದ್ರಾಕ್ಷಿ ಗಿಡನೂ ಸ್ವಲ್ಪ ಉದ್ದ ಆದಮೇಲೆ ಕಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಣ್ಣಾದಮೇಲೆ ಅದು ಹಣ್ಣಾಗಿರೋದು ತೋರಿಸ್ತೀನಿ ನಿಮಗೆ. ಅದಾದಮೇಲೆ ಇವಾಗ ಪ್ರೂನ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಜೀನಿಯಾ ಒಣಗ್ತಾ ಇದೆ. ಅಂದರೆ ಮಳೆ ಬಂದಿರೋದಕ್ಕೆ ಬೀಜಗಳು ಸರಿಯಾಗಿ ಆಗ್ತಾಯಿಲ್ಲ. ಬಿಸಿಲು ಬಿದ್ದರೆ ಬೀಜ ಒಣಗುತ್ತೆ. ಆವಾಗ ಆ ಬೀಜ ಒಣಗಿರೋ ಬೀಜ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಬರುತ್ತೆ. ಹಸಿ ಇದ್ದಾಗ ಬೀಜ ಒಣಗದೇನೆ ನಾವು ಅದೇ ಥರ ಹಾಕಿದ್ರೆ ಗಿಡಗಳು ಅಷ್ಟು ಹೆಲ್ದಿಯಾಗಿ ಬರಲ್ಲ. ಅದರಿಂದ ಬೀಜ ಮಳೆ ಬಂದ್ರೂ ಮಧ್ಯಾಹ್ನದ ಹೊತ್ತು ಬಿಸಿಲು ಬಿದ್ದರೆ ಬೀಜ ಒಣಗುತ್ತೆ, ಇಲ್ಲ ಅಂದರೆ ಒಣಗಲ್ಲ. ನೋಡಿ, ಇದು ಲಾಲ್ಬಾಗಿಂದ ತಂದಿರೋದು. ಇನ್ನೂ ಒಂದು ಹೂವು ಅರಳಿದೆ ಇವತ್ತು. ಬಂದಾಗಿಂದ 2 ದಿನಕ್ಕೆ 3 ದಿನಕ್ಕೆ ಒಂದು ಹೂವು ಅರಳ್ತಾನೆ ಇದೆ. ತುಂಬ ದೊಡ್ಡ ಹೂವು. ಆಮೇಲೆ ಫೋಟೋಗಿಟ್ರೂ 2 ದಿನ ಇರುತ್ತೆ. ಆದರೆ ನಾವು ತಿರ್ಗಾ ಮಾರನೇ ದಿನ ತೆಗೆದು ಬಿಡ್ತೀವಿ, ಯಾಕೆಂದರೆ ಇಟ್ಟಿರೋದು ತೆಗಿಬಾರ್ದು ಅಂತ. ನೋಡಿ, ಇದು ನಾನು ನಮ್ಮೂರಿಂದ ತಂದಿದ್ನಲ್ಲ ಯೆಲ್ಲೋ ಕಲರ್ ದಾಸವಾಳ, ಅದು ಯಾಕೋ ಒಣಗೋಯ್ತು. ಒಂದು ಮಾತ್ರ ಚೆನ್ನಾಗಿದೆ. ಇದು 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 ಡಬಲ್ ಪೆಟಲೋ ಸಿಂಗಲ್ ಪೆಟಲೋ ಒಣಗಿರೋದು ಗೊತ್ತಿಲ್ಲ, ಹೂವು ಬಿಡೋವರೆಗೂ ಗೊತ್ತಾಗುತ್ತೆ. ಒಂದು ಡಬಲು ಒಂದು ಸಿಂಗಲ್ಲು ತಂದಿದ್ದೆ, ಅದು ಇದು ಇಲ್ಲ. ಇವಾಗ ಇವು ಎಲ್ಲ ಮೊಗ್ಗಾಗ್ತಾ ಇದ್ದಾವೆ. ಆಮೇಲೆ ಇದು ನೋಡಿ, ನುಗ್ಗೆ ಗಿಡ. ನುಗ್ಗೆ ಗಿಡನೂ ತುಂಬ ಉದ್ದ ಬೆಳೆದಿತ್ತು, ಬರೀ ಹೂವು ಉದುರ್ತಾ ಇತ್ತು. ಅದಕ್ಕೆ ನಾನು ಪ್ರೂನ್ ಮಾಡಿದ್ದೀನಿ. ಪ್ರೂನ್ ಮಾಡಿ ಸ್ವಲ್ಪ ಚಿಗುರು ಬಂದಮೇಲೆ ರೀಪಾಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡ್ಬೇಕು, ರೀಪಾಟ್ ಮಾಡೋವು ಸುಮಾರಾಗಿದ್ದಾವೆ ಹಳೆ ಗಿಡಗಳು. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದೊಂದು ಎರಡು ಮಾಡ್ತೀನಿ, ಯಾಕೆಂದರೆ ಜಾಸ್ತಿ ಮಾಡೋಕ್ಕಾಗ್ತಿಲ್ಲ, ಮಳೆ ಇರೋದ್ರಿಂದ ಜಾಸ್ತಿ ಮಾಡೋಕ್ಕಾಗಲ್ಲ. ಬೇವಿನ ಮರನೂ ನೋಡಿ, ಹುಣಸೆ ಮರ, ಬೇವಿನ ಮರ ಇವೆಲ್ಲ ಎಷ್ಟು ಉದ್ದುದ್ದ ಬೆಳೆದಿದ್ದಾವೆ. ಇವಾಗ ಆಷಾಢದ ಗಾಳಿ ಅಲ್ವಾ, ಅದರಿಂದ ಗಾಳಿಗೆ ಅಷ್ಟುದ್ದ ಮರ ಆ ಕಡೆ ರೋಡ್ ಸೈಡ್ ಬೇರೆ ಇಟ್ಟಿದ್ದೀವಲ್ಲ, ಬಿದ್ದರೆ ಕಷ್ಟ ಅಂತೇಳ್ಬಿಟ್ಟು ನಾನೆಲ್ಲ ಪ್ರೂನ್ ಮಾಡ್ತಾಯಿದ್ದೀನಿ. ಯಾವ್ಯಾವ ಗಿಡ ಪ್ರೂನ್ ಮಾಡಿದೆ ಅಂತ ನಾನು ಆಮೇಲೆ ಹೇಳ್ತೀನಿ. ಆಮೇಲೆ ಈ ಬೇವಿನ ಮರ ಹಾಕೋದ್ರಿಂದ ನಮಗೆ ಇಲ್ಲಿ ಬೆಂಗಳೂರಲ್ಲಿ ಬೇವಿನ ಎಲೆ ಸಿಗೋದೇ ಕಷ್ಟ. ಉಗಾದಿ ಸಿಕ್ಕರೇ ಸೌಭಾಗ್ಯ ಅನ್ಕೋಬೇಕು. ಅಂಥದ್ರಲ್ಲಿ ನಮಗೆ ಬೇವಿಂದು ಪೂರ್ತಿ ಸಿಗಲ್ಲ ಇಲ್ಲಿ.
ಬೇವಿನ ಹಿಂಡಿ, ಬೇವಿನ ಎಲೆ ಎಲ್ಲ ಗಿಡಗಳಿಗೆ ಒಳ್ಳೆಯದು, ತುಂಬ ಮಣ್ಣಲ್ಲಿ ಹಾಕೋದ್ರಿಂದ. ನಾನು ಇವಾಗ ಅದಕ್ಕೆ ನಾನು ಎರಡು, ಒಂದು ಬೀಜದಿಂದ ಬಂದಿರೋದು, ಒಂದು ಗಿಡ ತಂದು ಬೆಳೆಸಿರೋದು ದುಡ್ಡು ಕೊಟ್ಟು, ಆ ಥರ ತಂದಿರೋ ಎರಡು ಗಿಡ ಇದೆ. ಇದು ದುಡ್ಡು ಕೊಟ್ಟು ತಂದಿರೋದು ತುಂಬ ಹೆಲ್ದಿಯಾಗಿ ಬೆಳೆದಿದೆ. ಬೀಜದಿಂದ ಇರೋದು ಸ್ವಲ್ಪ ಬೆಳೀತಾ ಇದೆ, ಆದರೆ ಅಷ್ಟೇ ಹಲ್ದಿ ಇಲ್ಲ ಇದು. ಇದನ್ನು ನಾನು ಆವಾಗವಾಗ ಟ್ರಿಮ್ ಮಾಡ್ತೀನಿ. ಈ ಸರಿ ತುಂಬ ದಿನ ಆಯಿತು, ತುಂಬ ಉದ್ದ ಆಗ್ಬಿಟ್ಟಿದೆ ಅದು. ಅದರಿಂದ ನಾನು ಟ್ರಿಮ್ ಮಾಡ್ತಾಯಿದ್ದೀನಿ. ಆ ಟ್ರಿಮ್ ಮಾಡಿರೋದನ್ನು ನಾನು ಯಾವ ಥರ ಉಪಯೋಗಿಸ್ತೀನಿ, ಅದು ಹಾಕೋದ್ರಿಂದ ಏನು, ನಾವು ಗಿಡ ಬೆಳೆಸ್ಕೊಂಡು ಅವನ್ನ ಟ್ರಿಮ್ ಮಾಡಿ ಹಾಕೋದ್ರಿಂದ ಏನೇನು ಉಪಯೋಗ ಅಂತ ನಾನು ಮುಂದಿನ ವಿಡಿಯೋಗಳಾಗ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋಗಳು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ತುಂಬ 1 ನಿಮಿಷ 2 ನಿಮಿಷ ನೋಡಿ ನಾವು ಮತ್ತೆ ನಾವು ಕೇಳಿದ್ದೇ ಕೇಳಿದ್ರೆ ನನಗೂ ಒಂಥರ ಬೇಜಾರಾಗುತ್ತೆ. ಹೇಳೋಕ್ಕೂ ಹೇಳ್ದೇನೆ ಇರೋಕ್ಕಾಗಲ್ಲ, ಹೇಳೋಕ್ಕೂ ಆಗಲ್ಲ, ಆ ಥರ ಆಗ್ಬಿಡುತ್ತೆ. ಅದರಿಂದ ನೀವು ಗಾರ್ಡನರ್ ಮಾಡೋರು ಇಷ್ಟ ಇದ್ರಿಗಿನ ವಿಡಿಯೋ ಪೂರ್ತಿ ನೋಡಿ. ನಾನೊಂದು ಒಂದೊಂದು ವಿಡಿಯೋದಲ್ಲೂ ನನಗೆ ಆ ಟೈಮಲ್ಲಿ ಕೆಲಸ ಮಾಡುವಾಗ ಏನೇನು ತೋಚುತ್ತೋ, ಏನೇನು ನನಗೆ ಟ್ರಿಪ್ಸ್ ಗೊತ್ತಿರುತ್ತೋ ಅವೆಲ್ಲ ನಾನು ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಮಾಡ್ತಾ ಕೆಲಸ ಮಾಡ್ತಾನೆ ಮಾತಾಡ್ತಾ ಇರ್ತೀನಿ. ಅದರಿಂದ ನೋಡಿ, ಇದು ಹುಣಸೆ ಗಿಡ, ಆಮೇಲೆ ಬೇವಿನ ಗಿಡ ಎರಡು ಪ್ರೂನ್ ಮಾಡಿದೆ. ಇಷ್ಟಿಷ್ಟೇ ಬಿಟ್ಟಿದ್ದೀನಿ, ಜಾಸ್ತಿ ಉದ್ದ ಬಿಟ್ಟಿಲ್ಲ. ಸುಮಾರಾಗಿ ತುಂಬ ಹಾರ್ಡಾಗೂ ಮಾಡ್ಕೊಂಡಿಲ್ಲ, ತುಂಬ ಉದ್ದನೂ ಬಿಟ್ಟಿಲ್ಲ, ಮೀಡಿಯಮಾಗಿ ಬಿಟ್ಟಿದ್ದೀನಿ. ಯಾಕೆಂದರೆ ಕಂಬಿ ಕಟ್ಟಿದ್ದೀವಲ್ಲ, ಅಲ್ಲೇವರೆಗೂ ಬಿಟ್ಬಿಟ್ಟು ಕಟ್ಟಿದ್ದೀನಿ. ತುಂಬ ಕೆಳಗೆ ಬಿಟ್ಟರೆ ಚೆನ್ನಾಗಿ ಕಾಣಲ್ಲ ಇದು. ಬೇವಿನ ಮರ ಸ್ವಲ್ಪ ಹುಣಸೆ ಮರಗಳ ಥರ ಇರೋವು ಸ್ವಲ್ಪ ಹೈಟ್ ಇದ್ರೇ ಚೆನ್ನಾಗಿರುತ್ತೆ. ಹಂಗಂತ ತುಂಬ ಹೈಟು ಬಿಟ್ಕೋಬಾರ್ದು. ಯಾಕೆಂದರೆ ನಾವು ಪಾಟಲ್ಲಿ ಬೆಳೆಸೋದ್ರಿಂದೆಲ್ಲ ತುಂಬ ಹೈಟ್ ಬಿಟ್ಟರೆ ಗಾಳಿಗೆಲ್ಲ ಬೀಳೋ ಚಾನ್ಸ್ ಇರುತ್ತೆ. ಹೈಟು ಗಿಡಗಳು ಪಾಟು ಚಿಕ್ಕವಾಗ್ಬಿಟ್ಟಾಗ ಗಾಳಿಗೆ ಉಳ್ಕೊಂತವೆ. ಅದರಿಂದ ನೋಡಿ, ಇವಾಗ ನಾನು ಒಂದೂ ಎಲೆ ಇಲ್ದಂಗೆ ಪ್ರೋನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ರೆಂಬೆಗಳು ಎಲ್ಲ ಸುಮಾರಾಗಿ ಕಟ್ ಮಾಡಿದ್ದೀನಿ. ಅದು ಚಿಗುರಿದ ಮೇಲೆ ಯಾವ ಥರ ಇರುತ್ತೆ ಅಂತ ನೆಕ್ಸ್ಟ್ ವಿಡಿಯೋಗಳ ತೋರಿಸ್ತೀನಿ ಚಿಗುರಿದ್ರೆ. ಇದು ಮೂರನೇ ಸರಿನೋ ನಾಲ್ಕನೇ ಸರಿನೋ ನಾನು ಪ್ರೋನ್ ಮಾಡ್ಕೊಂಡಿರೋದು. ರೀಪಾಟ್ ಮಾತ್ರ ಇನ್ನೂ ಮಾಡ್ಕೊಂಡಿಲ್ಲ, ಚಿಕ್ಕದ್ರಲ್ಲೇ ಇದೆ, 10 ಲೀಟ್ರ್ ಬಕೆಟಲ್ಲೇ ಇದೆ. ಅದು ಮಾಡ್ಕೋಬೇಕು. ಬೇಸಿಗೆ ಬಂದಾಗ ಅದಕ್ಕೆ ನೀರು ಮೂರು ಮೂರು ಸರಿ ಹಾಕ್ತಾಯಿದ್ದೆ, ನೀನು ನೀರು ಸಾಲ್ತಾ ಇರಲಿಲ್ಲ. ಅದರಿಂದ ಮಾಡ್ಕೊಂಡ್ರೆ ಒಳ್ಳೆಯದು. ನೋಡ್ತೀನಿ, ಇವಾಗ ಸದ್ಯಕ್ಕೆ ಆಗಲ್ಲ ಇದು. ತುಂಬ ಹಾರ್ಡಿರೋ ಗಿಡಗಳ್ನ ಇವಾಗ ತಕ್ಷಣ ಮಾಡೋಕ್ಕೆ ಹೋಗ್ತಾಯಿಲ್ಲ, ತಡೆಯುತ್ತಲ್ಲ ಅಂತ. ಇಲ್ಲಿ ದ್ರಾಕ್ಷಿ ಗಿಡ ನೋಡಿ, ದ್ರಾಕ್ಷಿ ಗಿಡನೂ ಮೊನ್ನೆ ಹಣ್ಣು ನಿಮಗೆ ತೋರಿಸಿ ಎಲ್ಲ ಹಾರ್ವೆಸ್ಟ್ ಮಾಡಿದ್ವಲ್ವ, ಅದಾದಮೇಲೆ ಅವತ್ತೇ ಪ್ರೋನ್ ಮಾಡಿದೆ ನಾನು. ಪ್ರೋನ್ ಮಾಡಿಬಿಟ್ಟು ಇವನ್ನು ತೆಗೆದಿದ್ದೀನಿ, ಯಾಕೆಂದರೆ ಕೆಳಗಡೆಯಿಂದ ಚಿಗುರಲಿ. ಆಮೇಲೆ ಇದನ್ನು ರೂಟ್ ಬೌಂಡ್ ಆಗಿದೆ, ಇದನ್ನು ರಿಪೋರ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಮಾಡ್ಕೋಬೇಕು. ಇವಾಗ ಅದು ನಾನು ನಿಂಬೆಗೆ ಇದು ಸಾರಿ ನಿಂಬೆ ಹುಣಸೆ ಗಿಡ, ಬೇವಿನ ಗಿಡ, ದ್ರಾಕ್ಷಿ ಗಿಡ, ಈ 3 ಗಿಡನೂ ರಿಪೋರ್ಟ್ ಮಾಡ್ಕೊಂಡೆ ಅವತ್ತು ಒಂದೇ ದಿನ.
ದ್ರಾಕ್ಷಿ ಗಿಡ ಇವತ್ತರ ಕಟ್ ಮಾಡಿ ಕಟ್ ಮಾಡಿ ಯಾಕೆ ಇಟ್ಟಿದ್ದೀನಿ ಅಂದರೆ, ಗೊಬ್ಬರಕ್ಕೆ ಹಾಕ್ಬೇಕಾದ್ರೆ ಉದ್ದುದ್ದ ಹಂಗಂಗೆ ಹಾಕಿದ್ರೆ ಬೇಗ ಕೊಳೆಯಲ್ಲ. ಆಮೇಲೆ ನುಗ್ಗೆ ಸೊಪ್ಪು ಇಷ್ಟು ಸಿಕ್ತು, ಅದನ್ನು ಒಂದಿನ ಉಪ್ಸಾರು ಮಾಡೋಕ್ಕಾಗುತ್ತೆ ಅಂತ ಸಪ್ರೇಟ್ ಎತ್ತಿಟ್ಟೆ. ಆಮೇಲೆ ಅದು ಕಟ್ ಮಾಡಿ ಹಾಕೋದ್ರಿಂದ ಗೊಬ್ಬರಕ್ಕೆ ಬೇಗನೆ ಗೊಬ್ಬರ ಆಗುತ್ತೆ. ಆಮೇಲೆ ಬೇವಿನ ಸೊಪ್ಪು ಇಷ್ಟು ಸಿಕ್ಕಿದೆ, ಅದರಲ್ಲಿ ಉದ್ದ ಜಾಸ್ತಿ ಇರೋದಕ್ಕೆ ಸೊಪ್ಪಿನ ಅಂಶಕ್ಕಿಂತ ಕಡ್ಡಿಗಳೇ ಜಾಸ್ತಿ ಇತ್ತು. ಇವಾಗ ಇವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡು ನಾನು ಏನು ಮಾಡ್ತೀನಿ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಈ ಥರ ಯಾವುದೂ ವೇಸ್ಟ್ ಆಗಲ್ಲ ನಮಗೆ. ವೇಸ್ಟ್ ಇದನ್ನು ನಾವು ಪೆಸ್ಟಿಸೈಡಾಗಿ ಉಪಯೋಗಿಸ್ತೀವಿ, ಇನ್ನೊಂದೆಲ್ಲ ಗೊಬ್ಬರಕ್ಕೆ ಉಪಯೋಗಿಸ್ತೀವಿ. ಯಾವುದೇ ಗಿಡ ನಾವು ಹಾಕಿರೋ ಗಿಡಗಳ್ನ ಅದು ತೆಗೆದಾಗ ಅದು ನಮಗೆ ಉಪಯೋಗನೇ ಆಗುತ್ತೆ ಹೊರತು ಕೆಟ್ಟದಂತೂ ಆಗಲ್ಲ. ಮತ್ತು ನಮಗೆ ಅದು ರೀಸೈಕಲ್ಲೇ ಆಗುತ್ತೆ. ನೋಡಿ, ಬೇವಿಂದು ಎಲ್ಲ ತೆಗ್ದಿದ್ದೀನಿ ನಾನು. ಈ ಥರ ಅದನ್ನು ಬೇವಿನ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಈ ಥರ ಕಡ್ಡಿ, ಸಣ್ಣ ಸಣ್ಣ ಕಡ್ಡಿ, ರೆಂಬೆ, ತುಂಬ ಜಾಸ್ತಿ ರೆಂಬೆ ಕಟ್ ಮಾಡಲಿಲ್ವಲ್ಲ, ಅದಕ್ಕೆ ಅಷ್ಟೇ ಕಟ್ಟಿಂಗ್ ಬಂದಿರೋದು. ಅದೆಷ್ಟು ಸುಮಾರು ಆಗುತ್ತೆ ನೋಡಿಸ್ತೀನಿ ನಿಮಗೆ, ಮಾಡಿದಾಗ ತೋರಿಸ್ತೀನಿ. ಈ ಥರ ಕಟ್ ಮಾಡಿ ಅವತ್ತು ಕೆಲಸ ಮುಗೀತು. ಅವತ್ತು ಗುಡಿಸಿ ಆಮೇಲೆ ಇಂಥ ಕೆಲಸ ಬೇರೆ ಇರುತ್ತಲ್ವ, ಅದನ್ನೆಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ ಅದು 11, 11:30 ಆಗೋಗುತ್ತೆ. ನೋಡಿ, ಇವನ್ನೂ ನಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಸ್ವಲ್ಪ ಚೇಂಜ್ ಮಾಡಬೇಕು ಅಂತೇಳಿದ್ದು ಪಾಟ್ಗಳೆಲ್ಲ ಚೇಂಜ್ ಮಾಡಿ ಎತ್ತಿಡ್ತಾ ಇರ್ತೀನಿ. ಇವಾಗ ಹೂವು ಲಾಸ್ಟಲ್ಲಿ ಹೂವು ಹಾರ್ವೆಸ್ಟ್ ಮಾಡ್ಕೊಂಡು ಮನೆಗೆ ಹೋಗೋದು. ಇಷ್ಟು ಹೂವು ಅರಳಿದಾವೆ ಇವತ್ತು. ವಿಡಿಯೋನು ಇಷ್ಟ ಆಗುತ್ತೆ ಅಂತ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಗೆ ಇಷ್ಟ ಇಲ್ಲ ಆಯಿತೋ ಇಲ್ವೋ ಅನ್ನೋದು ನನ್ನ ಕಮೆಂಟಲ್ಲಿ ಹೇಳಿ. ಯಾಕೆಂದರೆ ತುಂಬ ಜನ ಕಮೆಂಟ್ ಹಾಕಿದಷ್ಟು ಲೈಕೂ ಇರಲ್ಲ, ನೋಡಿದವರಷ್ಟು ಕಮೆಂಟು ಇರಲ್ಲ, ಆ ಥರ ಆಗುತ್ತೆ. ದಯವಿಟ್ಟು ನೋಡೋರೊಂದು ಲೈಕ್, ಗೊತ್ತಿರಲ್ಲ ತುಂಬ ಜನಕ್ಕೆ ಗೊತ್ತೇ ಇರಲ್ಲ ಕಮೆಂಟ್ ಹಾಕಬೇಕು ಲೈಕ್ ಹಾಕಬೇಕು ಅಂತ ಹೊಸಬ್ರುಗಳಿಗೆ, ಯೂಟ್ಯೂಬ್ ಅಲ್ಲದೆ ಇರೋರಿಗೆ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ನೋಡಿದವ್ರು ಒಂದು ಲೈಕ್ ಕೊಟ್ಟರೆ ನಮಗೊಂಚೂರು ಖುಷಿಯಾಗುತ್ತೆ, ನಾವು ಮಾಡೋ ವಿಡಿಯೋಗಳು ಚೆನ್ನಾಗಿದ್ದಾವೆ ಅಂತ ನಮ್ಗೆ ಅನಿಸುತ್ತೆ ಅಷ್ಟೇ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದನೂ ನಿಮಗೆ ದುಡ್ಡು ಖರ್ಚಾಗಲ್ಲ. ನೋಡಿ, ಇದು ಚಪ್ರದವರೆ ಗಿಡನೂ ಒಣಗ್ತಾ ಇದೆ, ಇನ್ನೂ ಒಂದು ಸ್ವಲ್ಪ ಕಾಯಿ ಇದ್ದಾವೆ ಅದರಲ್ಲಿ. ಅವು ಒಣಗಿದ ಮೇಲೆ ಕಿತ್ಬಿಟ್ಟು ಆಗ ಅವೆರಡು ಪಾಟೂ ರೆಡಿ ಮಾಡಬೇಕು. ಈ ಥರ ಅವು ನಿಧಾನವಾಗಿ ಕೆಲಸ ಮಾಡ್ತಾಯಿದ್ರೆ ಇದ್ದೇ ಇರುತ್ತೆ. ಆಮೇಲೆ ಅರಶಿನದ ಗಿಡ ಶೇರ್ ಮಾಡಿ ಹೆಂಗಿದ್ದಾವೆ ಅಂತ ಕೇಳಿದ್ರು ಒಬ್ಬರು, ಚೆನ್ನಾಗಿದ್ದಾವೆ. ಅರಶಿನ ಗಿಡ ಈ ಕಡೆ ಶಿಫ್ಟ್ ಮಾಡಿದ್ದೀನಲ್ಲ, ಇವಾಗ ಚೆನ್ನಾಗಿದ್ದಾವೆ. ಸ್ವಲ್ಪ ದೂರ ಇಟ್ಟಿದ್ದೀನಿ, ಯಾಕೆಂದರೆ ಎಲೆ ಜಾಸ್ತಿ ಆದ್ವಲ್ಲ, ಹತ್ತತ್ರ ಇಟ್ಟಾಗ ಬೆಸ್ಟ್ ಜಾಸ್ತಿ ಅಟ್ಯಾಕ್ ಆಗುತ್ತೆ ಅಂತ ಇಲ್ಲಿ ಬರೀ ಅರ್ಶಿಣದ ಗಿಡನೇ ದೂರ ದೂರ ಇಟ್ಟಿದ್ದೀನಿ. ಕೆಳಗಡೆ ಒಂದೊಂದು ಚಿಕ್ಕದು ಇಡ್ಬೋದು, ಇವಾಗ ಸದ್ಯಕ್ಕೆ ಯಾವೂ ಇಲ್ಲ ಅಂತ ಹಂಗೆ ಇಟ್ಟಿದ್ದೀನಿ. ಪೂರ್ತಿ <clears throat> ಸಾಮಂತಿಗೆ ಗಿಡನೂ ಆ ಕಡೆ ಒಂದು ಲೈನ್ ತೆಗಿಬೇಕು, ಅದನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡಿದ್ದೀನಿ.
ಆ ಕಡೆ ಎರಡು ಸಾಲು, ಈ ಕಡೆ ಇದೇ ಸಪ್ರೇಟ್ ಸಾಲು ಮಾಡಿದ್ದೀನಿ. ಇದು ಇನ್ನು ಇಷ್ಟುದ್ದ ಆಗಿದೆ. ನೆಕ್ಸ್ಟು ಹಂಗೆ ಬೆಳೀತಾ ಇರುತ್ತೆ. ಆ ಕಡೆ ಪಾಟ್ಗಳು ಚೇಂಜ್ ಮಾಡಿದಾಗೆಲ್ಲ ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ಜಾಗ ಚೇಂಜ್ ಮಾಡ್ತಾನೇ ಇರ್ತೀನಿ. ಯಾಕೆಂದರೆ ನಮಗೆ ಅಲ್ಲಿ ಕೆಲಸ ನಡೆಯೋದ್ರಿಂದ ಸಿಮೆಂಟ್ ಬೀಳುತ್ತೆ ಅನ್ನೋ ಪಾಟ್ಗಳೆಲ್ಲ ತಂದು ತಂದು ಈ ಸೈಡ್ ಇಡ್ತಾ ಇರ್ತೀವಿ. ಸಿಮೆಂಟ್ ಬಿಟ್ಟು ಪಾಟ್ಗಳೂ, ಪಾಟಲ್ಲಿ ಮಣ್ಣು ಸಿಮೆಂಟ್ ಬಿದ್ದರೆ, ಮಣ್ಣು ಬಿದ್ದರೆ ಗಿಡ ಬೆಳೆಯಲ್ಲ. ಅದರಿಂದ ನೋಡಿ, ಇದು ಯಾವಾಗ ಕೆಲಸ ಮುಗಿಯುತ್ತೋ ಗೊತ್ತಿಲ್ಲ. ನಮ್ಮ ಆಪೆ ಅಲ್ಲಿ ಮಲಗಿದೆ. ಅವ್ರು ದಿನ ನೀರು ಹಾಕೋದು ಅದು ಎಲ್ಲ ಮಾಡ್ತಾ ಇರ್ತಾರೆ. ಇದು ಕಸಿ ಕಟ್ಟಿದ್ನಲ್ಲ ಬೀಜದಿಂದ ಚೇಪೆ ಗಿಡ, ಅದು ಬೇರೆಲ್ಲ ಕಾಣಿಸ್ತಾ ಇದೆ. ಇದು ಒಂದು ರೀಪಾಟ್ ಮಾಡ್ಕೋಬೇಕು. ನೋಡಿ, ಇಷ್ಟೊಂದು ಕೆಲಸ ಇದೆ ಇದು. ಅದಕ್ಕೆ ನಾನೆಲ್ಲ ಕೆಲಸ ಮುಗಿಯೋರ್ವರೆಗೂ ಇದನ್ನು ಕಟ್ ಮಾಡೋದು ಬೇಡ ಅಂತ ಹಂಗೆ ಇಟ್ಟಿದ್ದೀನಿ. ಆಮೇಲೆ ಈ ಕಡೆ ಬಳ್ಳಿ ಹಬ್ಬಕ್ಕೆಲ್ಲ ಇದು ಹಣ್ಣಿನ ಗಿಡ, ಅದನ್ನು ರೀಪಾಟ್ ಮಾಡ್ಕೊಂಡೆ. ಅದು ಚೆನ್ನಾಗಿ ಸೆಟ್ಟಾಗಿದೆ. ಈ ಕಡೆ ಇಟ್ಟಿದ್ದೀನಲ್ಲ, ಸೆಟ್ಟಾಗಿದೆ. ಅದು ಕೂಡ ಏನು ಪ್ರಾಬ್ಲಮ್ ಆಗಿಲ್ಲ ಈ ಸರಿ. ಹಣ್ಣಿನ ಗಿಡ, ದಾಸವಾಳ ಎಲ್ಲ ರೀಪಾಟ್ ಮಾಡ್ಕೊಂಡಿರೋವು. ನೋಡಿಸ್ತೀನಿ ವಿಡಿಯೋ ಒಂದೊಂದಾಗಿ ನಿಮಗೆ ನೋಡಿಸ್ತೀನಿ, ತೆಗಿತಿರ್ತೀನಿ. ಎಡಿಟಿಂಗು ವಾಯ್ಸ್ ಕೊಡೋದು ಲೇಟ್ ಆಗುತ್ತೆ, ದಯವಿಟ್ಟು ತಪ್ಪು ತಿಳಿಬೇಡಿ. ಅಕಸ್ಮಾತ್ ಒಂದು ವಿಡಿಯೋ ಹಿಂದಿಂದು ಮುಂದಿಂದು ಆದಾಗ ಕೂಡ ನೀವು ತಪ್ಪು ತಿಳಿಬೇಡಿ. ಯಾಕೆಂದರೆ ನಾವು ಲೈನು ವಿಡಿಯೋ, ನಾ ಕೆಲಸ ಮಾಡೋ ವಿಡಿಯೋಗಳು ಮಾಡಿಬಿಟ್ಟಿರ್ತೀವಿ. ಒಂದು ಎರಡು, ಒಂದೊಂದು ಸರಿ ಭಾನುವಾರದ ದಿನ ಮೂರು ಮೂರು ನಾಲ್ಕು ವಿಡಿಯೋ ಆಗಿರುತ್ತೆ. ಆವಾಗ ಎಲ್ಲವನ್ನು ಒಟ್ಟಿಗೆ ನಾವು ಅಪ್ಲೋಡ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಒಂದೊಂದಾಗೆ ಅಪ್ಲೋಡ್ ಮಾಡಬೇಕು. ಆಮೇಲೆ ಸಾಯಂಕಾಲ ಕೆಲಸ ಮಾಡಿದಾಗ ನನಗೆ ಯಾವುದು ವಿಡಿಯೋ ಮುಂದೆ ಬಂದಿರುತ್ತೋ ಅದಕ್ಕೆ ವಾಯ್ಸ್ ಕೊಟ್ಬಿಟ್ಟು ನಿಮಗೆ ಅಪ್ಲೋಡ್ ಮಾಡ್ತಾಯಿರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಹಕರಿಸಿ ಅಂತ ಕೇಳ್ತಾಯಿದ್ದೀನಿ. ಇದು ಹೂವು ನೋಡಿದರೆ ತುಂಬ ಖುಷಿಯಾಗುತ್ತೆ, ಕಲರ್ ಅಷ್ಟು ಚೆನ್ನಾಗಿದೆ. ಇದನ್ನು ತಗೊಂಬಂದು ಈ ಕಡೆ ಇಟ್ಟಿದ್ದೀನಿ. ಇದನ್ನು ಯಾಕೆ ಅಲ್ಲಿ ಪ್ಯಾಷನ್ ಫ್ರೂಟ್ ಗಿಡದಲ್ಲಿ ಇಟ್ಟಿದ್ನಲ್ವ, ಇವಾಗ ಇಲ್ಲಿಟ್ಟಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.